ಒಂದು ಏನೋ ಕೊಟ್ಟು ಇವತ್ತು ಇಲೆಕ್ಷನ್ ನಿಲ್ಲಿಸಿದಾರ ಅನ್ನೋ ಕೆಲವೊಂದು ಆಪಾದನೆ ಬರ್ತಾ ಇದೆ. ತಾವು ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲ, ಇಲೆಕ್ಷನ್ ಅಂದ್ರೆ ಆಪಾದನೆ, ಪ್ರತಿ ಆಪಾದನೆ ಇರುವುದನ್ನೇ ರೀ. ಯಾಕಂದ್ರೆ ಎಲ್ಲರೂ ಒಂದೊಂದು ಪಕ್ಷದವರು ಒಂದು ಸ್ಟ್ರಾಟಜಿ ಮಾಡಿ ಇಲೆಕ್ಷನ್ ಮಾಡ್ತಾರೆ. ಹಾಂ, ಇವಾಗ ಬಿ ಜೆ ಪಿಯವರು ನಾವು ಇಲೆಕ್ಷನ್ ಯಾಕೆ ನಿಂತ್ಕೊಂಡಿವಿ ಅಂತಂತಂದರೆ, ಅವರು B J P vote cut ಮಾಡೋಕೆ ಇಲೆಕ್ಷನ್ ನಿಂತ್ಕೊಂಡಿವಿ ಬಿ ಜೆ ಪಿಯವರು ಅಂತಾರೆ. ಕಾಂಗ್ರೆಸ್ದವರು ಕಾಂಗ್ರೆಸ್ ವೋಟ್ ಕಟ್ ಮಾಡೋಕೆ ಕಲ್ಲೋಳ್ಕರ್ ಅವರು ಇಲೆಕ್ಷನ್ಗೆ ನಿಂತ್ಕೊಂಡಾರ ಅಂತಾರೆ. ಬಟ್ ಅವ್ರು ಮಾತಾಡೋ ಎಲ್ಲ ಮಾತುಗಳು ಇದು ಏನು ಈ ಪ್ರಜಾಪ್ರಭುತ್ವದಾಗ ಹಾಂ ಅವು ತದ್ವಿರುದ್ಧ ಅದಾವಂತ ನಾನು ಹೇಳಕ್ಕೆ ಬಯಸ್ತೀನಿ. ಇಲ್ಲಿ ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನದಾಗ ಇಲ್ಲಿ ಭಾರತದ ಪ್ರತಿಯೊಬ್ಬ ಪ್ರಜೆಯು ಅವ್ರಿಗೆ ಅರ್ಹತೆ ಇದ್ದರೆ ಅವ್ರು ಇಲೆಕ್ಷನ್ಗೆ ನಿಲ್ಬೋದು, ವೋಟ್ ಹಾಕ್ಬೋದು ಮತ್ತು ಈ ಪ್ರಜಾತಂತ್ರವನ್ನು ಸಬಲೀಕರಣ ಮಾಡ್ಬೇಕ್ರಿ. ಈಗ ಎಲೆಕ್ಷನ್ ನಿಲ್ಲೋದು ನನ್ನ ಹಕ್ಕು. ನಾ ಯಾಕೆ ಎಲೆಕ್ಷನ್ ನಿಂತಿದ್ದೀನಿ ಅಂತ ನಾನು ಆಲ್ರೆಡಿ ಎಲ್ಲರಿಗೂ ನಮ್ಮ ಈ ಚಿಕ್ಕೋಡಿ ಮತಕ್ಷೇತ್ರದ ಹದಿನೇಳುವರೆ ಲಕ್ಷ ಮತದಾರರಿಗೆ ನಾನು ತಿಳಿಸಿದ್ದೀನಿ. ಯಾಕಂದರೆ ಇವು ಎರಡೇ ಪಕ್ಷ, ಒಂದು ಭಾರತೀಯ ಜನತಾ ಪಾರ್ಟಿ, ಇನ್ನೊಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಏನು ಕಾಂಗ್ರೆಸ್ ಅಂತೀವಿ, ಅವು ಮ ಅವ್ರು ಮಾತ್ರ ಇಲ್ಲಿ ಇಲೆಕ್ಷನ್ ಮಾಡ್ತಾ ಇದ್ದಾರೆ. ಮೂರನೇವರಿಗೆ ಯಾವುದೇ ಒಂದು ಆಸ್ಪದ ಕೊಡ್ತಾ ಇಲ್ಲ. ಮತ್ತು ಇವ್ರ ಆಯ್ಕೆ ಮಾಡುವಂಥ ಅಭ್ಯರ್ಥಿಗಳನ್ನ ನೋಡಿದರೆ ಇವರಿಗೆ ಜನಸ್ಪಂದನೆ ಇಲ್ಲ ಮತ್ತು ಜನಪ್ರೀತಿ ಜನಪ್ರಿಯತೆಯೂ ಇಲ್ಲ, ಮತ್ತು ಅವರು ಜನರನ್ನು ನಿಜವಾಗಿ ಪ್ರತಿನಿಧಿಸುವಂಥ ಒಂದು ಅರ್ಹತೆ ಕೂಡ ಇಲ್ಲ. ಸೊ ಅದಕ್ಕಾಗಿ ಜನರಿಗೆ ನಾವು ಆಪ್ಷನ್ ಕೊಡಬೇಕು. ಪ್ರಜಾಪ್ರಭುತ್ವದಲ್ಲಿ ನಾವು ಜನರಿಗೆ ಇದು ಆಪ್ಷನ್ ಕೊಡಬೇಕು. ಆ ಆಪ್ಷನ್ನು ಜನ ಚೂಸ್ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನಾನು ನಾ ಭಾಳ ಧೈರ್ಯವಾಗಿ ಮತ್ತು ಭಾಳ ಹಿರಿಮೆಯಿಂದ ಏನು ಹೇಳ್ಕೊತಾ ಇದ್ದೀನಿ ಅಂತಂದರೆ, ನಾನು ಇದನ್ನು ಪ್ರಜಾತಂತ್ರವನ್ನು ಸಬಲೀಕರಣ ಮಾಡುವಲ್ಲಿ ಮತ್ತು ಅದನ್ನು ದೃಢಪಡಿಸುವಲ್ಲಿ ನಾನು ಒಂದು ಸಣ್ಣ ನಾನು ಒಂದು ಪಾತ್ರ ನಿರ್ವಹಿಸ್ತಾ ಇದ್ದೀನಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇವರೇನೇ ಹೇಳಲಿ, ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಹಾಂ ಅವರಿಗೆ ನುಕ್ಸಾನ್ ಆಗುತ್ತೆ ಅಂತ ತಿಳಿದ್ರೆ ಇದು ಅವ್ರ ಪ್ರಾಬ್ಲಮ್ಮು, ಇದು ನನ್ನ ಪ್ರಾಬ್ಲಮ್ ಅಲ್ಲ.
ಸರ್, ಚಿಕ್ಕೋಡಿ ಜನತೆ, ಲೋಕಸಭೆ ಜನತೆಗೆ ಸರ್ ನೀವು ಯಾವ ಭರವಸೆಯನ್ನು ನೀಡಬೇಕು?
ನಾನು ಚಿಕ್ಕೋಡಿ ಜನತೆಗೆ ಭರವಸೆ.